ಎಲ್ರಿಗೂ ನಮಸ್ಕಾರ, ಬೆಳಗಿನ ಶುಭೋದಯ. ನಾನು ನಿಮ್ಮ ಶಿವಶಂಕರ್ ಮಾತಾಡ್ತಾ ಇರೋದು. ದುಡ್ಡನ್ನ ಸಂಪಾದನೆ ಮಾಡೋಕ್ಕೆ ಎಷ್ಟು ಕಷ್ಟ ಬೀಳಬೇಕೋ ಆ ದುಡ್ಡನ್ನ ಸೇವ್ ಮಾಡೋಕ್ಕೂ ಅಷ್ಟೇ ಕಷ್ಟ ಬೀಳಬೇಕು. ದುಡ್ಡು ಬಹಳ ಮುಖ್ಯ ಕಣ್ರಿ, ದುಡ್ಡು ಬಹಳ ಮುಖ್ಯ. ಪ್ರತಿಯೊಂದಕ್ಕೂ ದುಡ್ಡಿಲ್ಲ ಅಂದರೆ ಏನೂ ಪ್ರಯೋಜನ ಇಲ್ಲ. ಅಟ್ಲೀಸ್ಟ್ ಸತ್ತೆಗೂ ಕೂಡ ಅಲ್ಲಿ ಈ ನಮ್ಮ ದೇಹನ ಬರ್ನ್ ಮಾಡಬೇಕು ಅಂದರೆ ಅದಕ್ಕೂ ಹಣ ಕೊಡಬೇಕು ಕಣ್ರಿ ಅಂತ ಕಾಲ ಬಂದ್ಬಿಟ್ಟಿದೆ. ಅದಕ್ಕೆ ನಾವೇನು ಮಾಡಬೇಕು, ಯಾವ ರೀತಿ ನಾವು ಕಷ್ಟ ಬಿದ್ದು ಸಂಪಾದನೆ ಮಾಡ್ತೀವೋ ಅಷ್ಟೇ ಜವಾಬ್ದಾರಿಯುತವಾಗಿ ಯೋಚನೆ ಮಾಡಿ ದುಡ್ಡನ್ನ ಉಳಿಸ್ಬೋದು. ನೀವು ಸಂಪಾದನೆ ಮಾಡಿರೋ ಹಣನ ಉಳಿಸೋದಕ್ಕೆ ಎಣಗಾಡ್ತಾ ಇದ್ದೀರಾ? ಈ ವಿಡಿಯೋದಲ್ಲಿ ಹಣನ ಉಳಿಸೋದು ಹೇಗೆ ಅಂತ ಹತ್ತು ಸುಲಭ ಮಾರ್ಗಗಳಿವೆ. ಅದು ಏನು ಗೊತ್ತಾ? ಪರಿಣಾಮಕಾರಿಯಾದ ಮಾರ್ಗಗಳು. ಏನೆಲ್ರಿಗೂ ತಿಳಿದಿರೋದೇನೆ, ನಾನೇನು ಇವನು ಯಾವನಪ್ಪ ಹೇಳ್ತಾನೆ ಇವನು, ನಮಗೆಲ್ಲ ಗೊತ್ತಿರೋ ವಿಷಯನೇ ಇದು ಅನ್ಕೊಬೇಡಿ. ಕೆಲವು ಜನಗಳಿಗೆ ಗೊತ್ತಾಗಲ್ಲ, ವಿದ್ಯಾವಂತರಿಗೆ ಬುದ್ಧಿವಂತರಿಗೆ ಸಿಟಿಲಿ ಗೊತ್ತಾಗುತ್ತೆ. ಕಷ್ಟ ದುಡ್ಡು ಸಂಪಾದನೆ ಮಾಡೋದು, ಒಳ್ಳೆ ರೀತಿ ದುಡ್ಡು ಸಂಪಾದನೆ ಮಾಡೋದು ಸಿಟಿನಲ್ಲಿ ತುಂಬ ಕಷ್ಟ. ಸ್ವಲ್ಪ ಅವ್ರಿಗೆ ಹೇಗೆಲ್ಲ ಉಳಿತಾಯ ಮಾಡ್ಬೋದು ಅಂತ ಹೇಳೋದಕ್ಕೆ ಒಂದು ಹತ್ತು tips ಕೊಡ್ತೀನಿ. ಆ tips ನ ನೀವೇನಾದ್ರು ತೊಗೊಂಡಿದ್ದೆ ಆದರೆ ಹಂಡ್ರೆಡ್ ಪರ್ಸೆಂಟು ಸ್ವಲ್ಪ ನಿಮಗೆ ನಿಮ್ಮ ಜೀವಿತದ ಕೊನೆಗಾಲದಲ್ಲಿ ಆ ದುಡ್ಡು ನಿಮಗೆ ಸೇವ್ ಆಗ್ಬೋದು, ಹಂಡ್ರೆಡ್ ಪರ್ಸೆಂಟ್ ಸೇವ್ ಆಗ್ಬೋದು ನಿಮಗೆ. ಹಾಲು ಕುಡಿತಾ ಇದ್ದೀನಿ, ತಪ್ಪು ತಿಳ್ಕೊಬೇಡಿ ನಮ್ಮ ವೀಕ್ಷಕರು, ಸಬ್ಸ್ಕ್ರೈಬರ್ಸು, ನಮ್ಮ ಫಾಲೋವರ್ಸು. ಚಳಿ ಯಾಕೋ ಬೆಂಗಳೂರಲ್ಲಿ ತುಂಬ ಇದೆ ಮೂರು ನಾಲ್ಕು ದಿವಸದಿಂದ.
ಬಜೆಟ್ ಒಂದು ಒಂದು ತಿಂಗಳಿಗೆ ಒಂದಷ್ಟು ಬಜೆಟ್ಟು ಅಂತ ಮಾಡ್ಕೊಳ್ಳಿ. ಎಕ್ಸಾಂಪಲ್, ನಿಮ್ಗೆ ಒಂದೊಂದು ಇಪ್ಪತ್ತು ಸಾವಿರ ಸಂಪಾದನೆ ಬರ್ತಾಯಿದ್ರೆ ಒಂದು ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಬಜೆಟ್ ಮಾಡ್ಕೊಳ್ಳಿ. ಇನ್ನು ಎಂಟು ಸಾವಿರ ಉಳಿಸ್ರಿ, ನಿಮ್ಮ ಕಷ್ಟ ಕಾಲದಲ್ಲಾಗುತ್ತೆ, ಮಕ್ಳಿಗೆ ಫೀಸ್ ಆಗುತ್ತೆ, ನಿಮ್ಗೆ ಹೆಲ್ತ್ ಅಪ್ಸೆಟ್ ಆದಾಗ ದುಡ್ಡು ಬೇಕಾಗುತ್ತೆ, ಮನೆಯಲ್ಲಿ ಕುಟುಂಬದಲ್ಲಿ ಯಾರಿಗಾದ್ರು ಹೆಲ್ತ್ ಅಪ್ಸೆಟ್ ಆದಾಗ ಸಾಲ ಮಾಡಬೇಕಾಗುತ್ತೆ. ಇಂಥ ಸಾಲ ಎಲ್ಲ ಮಾಡಬಾರ್ದು ಅಂದರೆ ಸ್ವಲ್ಪ ನೀವು ದುಡ್ಡನ್ನ ಶೇಖರಣೆ ಮಾಡಲೇಬೇಕು. ನಿಮ್ಮ ಗುರಿ ಸಾಧನೆ ಮಾಡಬೇಕು ಅಂದರೆ ಸುಲಭವಾದ ಹೆಜ್ಜೆ ಇದು, ದುಡ್ಡು ಶೇಖರಣೆ ಮಾಡೋದು. ನೀವೇನಾದ್ರು ದುಡ್ಡಿತ್ತು ಅಂತ ಹೇಳಿದ್ರೆ ಯಾವುದಾದ್ರೂ ಶೇರ್ ಮಾರುಕಟ್ಟೆ ಮೇಲೆ ಹೂಡಿಕೆ ಮಾಡಿ. ಉಳ್ದಿರೋದನ್ನ ಗೊತ್ತಿದ್ರೆ ಮಾಡಿ, ಗೊತ್ತಿಲ್ಲ ಅಂತ ಹೇಳಿದ್ರೆ ಅದನ್ನು ಮಾಡೋಕ್ಕೆ ಹೋಗಬೇಡಿ. ಉಳಿಕೆ ಇರೋಂಥ ದುಡ್ಡನ್ನ ಯಾರಿಗೂ ಬಡ್ಡಿ ಆಸೆಗೆ ಬಡ್ಡಿ ಕೊಡ್ತಾರೆ ಅಂತ ಕೊಡೋಕೆ ಹೋಗಬೇಡಿ. ಯಾರೋ ಸಂಬಂಧಿಕರು ನಮ್ಗೆ ದುಡ್ಡು ಕೇಳ್ತಾ ಇದ್ದಾರೆ ಮದುವೆಗೆ, ಅದಕ್ಕೆ ಇದಕ್ಕೆ ಅಂತ ಕೊಡೋಕೆ ಹೋಗ್ಬೇಡಿ, ಸಂಬಂಧ ಕೆಟ್ಟೋಗ್ಬಿಡುತ್ತೆ. ಅವರ ಸಂಬಂಧಿಕರು ನಾವು ಕೊಟ್ಟಂತ ನಾವು ಕೊಟ್ಟಾಗ ತಗೊಂಡಾಗ ಇದ್ದಂಥ ಖುಷಿ ಕೊಡುವಾಗಿರಲ್ಲ. ಏನಯ್ಯ ನಿನ್ನ ರಗಳೆ ನಿಂದು ಅಂತಾರೆ. ಕೊಡ್ತೀವಿ ಬಿಡು, ನಾವೇನು ಹೊರಟೋಗ್ಬಿಡ್ತೀವಿ ಊರು ಬಿಟ್ಟು, ನಾವು ಕೊಡ್ತೀವಿ ಹೋಗು ಅಂತಾರೆ. ಜಾಸ್ತಿ ಮಾತಾಡಿದ್ರೆ ಸಂಬಂಧನೇ ಕೆಟ್ಟೋಗುತ್ತೆ. ಹಾಗಾಗಿ ನೀವು ಯಾರಿಗೂ ದಯವಿಟ್ಟು ಸಾಲ ತಗೊಳ್ಳೋಲು ಬೇಡಿ, ಕೊಡೋದು ಬೇಡಿ. ಸಾಲ ತಗೊಂಡ್ರಿ ಅಂತ ಹೇಳಿದ್ರೆ ಸಾಲ ಕೊಟ್ಟವ್ರಂತೂ ಮನೆ ಮುಂದೆ ನಿಂತ್ಕೊಂಡು ನಿಮ್ಮ ಮಾನ ಮರ್ಯಾದೆ ಎಲ್ಲ ಹರಾಜು ಹಾಕ್ಬಿಟ್ಟು ಹೊರಟೋಗ್ಬಿಡ್ತಾರೆ. ಎಷ್ಟು ರೀತಿಲಿ ಹರಾಜು ಹಾಕ್ತಾರೆ ಅಂತ ಹೇಳಿದ್ರೆ ರೋಡ್ನಲ್ಲಿ ತಲೆ ಎತ್ತಬಾರ್ದು ನೀವಿರ್ತಕ್ಕಂಥ ಅಕ್ಕಪಕ್ಕದಲ್ಲಿ, ಆ ರೀತಿ ಟಾರ್ಚರ್ ಕೊಡ್ತಾರೆ ಸಾಲ ಕೊಟ್ಟವರು, ಬಡ್ಡಿ ಕೊಟ್ಟವರು. ಅಸಲಿರಲಿ ಬಡ್ಡಿ ಏನಾದ್ರು ನಿಲ್ಲಿಸ್ಬಿಡ್ತು ಅಂತ ಹೇಳಿದ್ರೆ ನಿಮ್ಮ ಕತೆ ಮುಗ್ದೋಯ್ತು. ನೀವೇನಾದ್ರು ಬಾಂಡ್ ಪೇಪರ್ ಏನಾದ್ರು ಕೊಟ್ಟಿದ್ದೀರಾ ಅಂತ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಖಾಲಿ ಚೆಕ್ಕಿಗೆ ಸೈನ್ ಹಾಕಿ ಕೊಟ್ಟಿದ್ದೀರಾ ಮಾಡೋಕ್ಕೆ ಹೋಗಬೇಡಿ. ತುಂಬ ಕಷ್ಟ ಇದೆ. ಸಾಲ ಕೊಟ್ಟವರು ನಮ್ಮನ್ನು ಬಿಡಲ್ಲ, ಅಷ್ಟು ಸುಲಭವಾಗಿ ಬಿಡಲ್ಲ. ಅವರೆಲ್ಲ ಎಲ್ಲ ಎಲ್ಲದು ಬಿಟ್ಟು ನಿಂತಿರ್ತಾರೆ, ಅವರು ದುಡ್ಡು ಮಾಡೋಕ್ಕೋಸ್ಕರನೇ ನಿಂತಿರ್ತಾರೆ. ನಿಮಗೆ ಶಕ್ತಿ ಇದ್ದರೆ ನೀವು ಮಾಡಿ. ನೀವು ಕೋರ್ಟಲ್ಲಿ ಕೇಸ್ ಆಡೋದಕ್ಕೆ, ರೌಡಿಗಳ ಹತ್ರ ಹೋರಾಡೋದಕ್ಕೆ ಎಲ್ಲದಕ್ಕೂ ಫೇಸ್ ಇದ್ದರೆ ನೀವು ದುಡ್ಡು ಕೊಡಿ, ಏನು ತೊಂದರೆ ಇಲ್ಲ. ನಿಮಗೆ ನಮಗೆ ಬೇಡಪ್ಪ ಇನ್ನೋಸೆಂಟು ನಾವು, ನಮ್ಗೆ ಯಾಕೆ ಇವೆಲ್ಲ ಅಂತ ಏನಾದ್ರು ಅಂದರೆ ಯಾರಿಗೂ ದುಡ್ಡು ಕೊಡೋಕೆ ಹೋಗಬೇಡಿ. ನಿಜವಾಗ್ಲೂ ಹೇಳ್ತೀನಿ, ಯಾರಿಗೂ ಸಂಬಂಧಿಕರಿಗೆ ದುಡ್ಡು ಕೊಡೋಕೆ ಹೋಗಬೇಡಿ, ಸಂಬಂಧ ಹಾಳಾಗುತ್ತೆ. ಸ್ನೇಹಿತರಿಗೆ ದುಡ್ಡು ಕೊಡೋಕೆ ಹೋಗಬೇಡಿ, ಸ್ನೇಹ ಹಾಳಾಗುತ್ತೆ. ನಿಮಗೆ ಕೊಡಬೇಕು ಅನ್ಸಿದ್ರೆ ಫ್ರೀಯಾಗಿ ಕೊಟ್ಬಿಡಿ ಒಂದಷ್ಟು ದುಡ್ಡನ್ನ. ನಾವು ತೊಗೊಂಡೋಗ್ಬಿಡಿ, ಇದನ್ನು ದುಡ್ಡನ್ನ ನಾನು ಕೊಡಬೇಡಿ ಅಂದ್ಬಿಟ್ಟು. ಸಾಲ ಅಂತ ಏನಾದ್ರು ಕೊಟ್ರಿ ಅಂದರೆ ಅವ್ರನ್ನ ನೀವು ಕಳ್ಕೊಂಡಂಗೇನು ಸತ್ಯ. ಇಲ್ಲ ಅಂತ ಹೇಳಿದ್ರೆ ಬಿಡಲ್ಲ ಅವರು. ಹಂಗಾಗಿ ನೀವೇನು ಮಾಡ್ತೀರಿ, ದುಡ್ದಿರೋ ದುಡ್ಡಲ್ಲಿ ಒಂದಷ್ಟು ಕೊನೆಗಾಲದಲ್ಲಿ ಯಾವ ಮಕ್ಕಳು ಆಗಲ್ಲ ಕಣ್ರಿ, ಯಾವ ಹೆಂಡ್ತಿನೂ ಆಗಲ್ಲ. ಎಲ್ರಿಗೂ ಹೇಳ್ತಿಲ್ಲ, ಕೆಲವೇ ಕೆಲವು ಮನೆಗಳಲ್ಲಿ ಯಾರೂ ನಿಮಗೆ ಸಹಕಾರ ಕೊಡಲ್ಲ. ನೀವು ದುಡ್ಡಿಕ್ಕಿದ್ರೆ ಮಾತ್ರ ನಿಮಗೆ ಮಕ್ಕಳಾಗಲಿ ಹೆಂಡತಿ ಆಗಲಿ ರೆಸ್ಪೆಕ್ಟ್ ಕೊಡ್ತಾರೆ. ಇಲ್ಲ ಅಂದರೆ ನಿಮಗೆ ರೆಸ್ಪೆಕ್ಟ್ ಇಲ್ಲ. ನಿಮ್ಮನ್ನು ತೊಗೊಂಡೋಗಿ ಅನಾಥಾಶ್ರಮಕ್ಕೆ ಹಾಕ್ಬಿಡ್ತಾರೆ. ಮೊಮ್ಮಕ್ಕಳಂತೂ ಹುಟ್ಟಿದ್ರಂತೂ ನಿಮ್ಮನ್ನು ಕೀಳಾಗಿ ಕಾಣ್ತಾರೆ. ಒಂಚೂರು ಜೋರಾಗಿ ಕೆಮ್ಮಂಗಿಲ್ಲ, ಗೂರ್ಲ ಅಂತಾರೆ. ಸರಿ ಟೈಮ್ಗೆ ಊಟ ಉಪ್ಪು ಹಾಕಲ್ಲ, ಸಕ್ಕರೆ ಹಾಕ್ಬಿಟ್ಟು ಕೊಡಲ್ಲ. ಅವರೊಂದು ಊಟ ಮಾಡ್ಕೊಂಡು ತಿಂತಾರೆ, ವಯಸ್ಸಾದವ್ರಿಗೊಂದು ಊಟ ಮಾಡಾಕ್ತಾರೆ. ಭಾಳ ಕಷ್ಟ ಕಣ್ರಿ. ಅದಕ್ಕೆ ಹೇಳೋದು, ಸ್ವಲ್ಪ ದುಡ್ಡು ಉಳಿತಾಯ ಮಾಡಿ ನಿಮ್ಮ ಅಕೌಂಟಲ್ಲಿ ಇಟ್ಕೊಳ್ಳಿ. ಅಕೌಂಟಲ್ಲಿ ಇಟ್ಕೊಂಡ್ರೆ ಅವಾಗೇನಾದರೂ ಸ್ವಲ್ಪ ನಿಮಗೆ ದುಡ್ಡು ಬ ಬರುತ್ತೆ. ಅವ್ರ ದುಡ್ಡು ಅವ್ರು ಖರ್ಚು ಮಾಡೋಕ್ಕೆ ಹೆಂಗೆ ಅಂದ್ಬಿಟ್ಟು ಇದು ಮಾಡ್ತಾರೆ. ಕೆಲವು ಮನೆಗಳಲ್ಲಿ ನಿಮಗೆ ಗೊತ್ತಿಲ್ಲ, ಸತ್ತೋದ್ರೆ ಮಕ್ಳುಗಳೇ ಜಗಳ ಆಡ್ಬಿಡ್ತಾರೆ. ಮೂರ್ನಾಲ್ಕು ಜನ ಮಕ್ಳುಗಳಿದ್ರೆ ನೀನೊಂದಷ್ಟು ಹಾಕು, ನಾನೊಂದಷ್ಟು ಹಾಕ್ತೀನಿ, ಖರ್ಚು ಮಾಡೋಣ, ತಿಥಿ ಮಾಡೋಣ. ಮಶಾಣಕ್ಕೆ ತೊಗೊಂಡೋಗ್ಬೇಕಾದ್ರೂ ಜಗಳ ಮಾಡಿರೋದು ನಾನು ನೋಡಿದ್ದೀನಿ, ಹೊಡೆದಾಡಿರೋದನ್ನ ನೋಡಿದ್ದೀನಿ ನಾನು. ಹಂಗಾಗಿ ನೀವು ಇಂಥವಕ್ಕೆಲ್ಲ ಸೃಷ್ಟಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಒಂದು ಹತ್ತು tips ಕೊಡ್ತೀನಿ, ಸಾಧ್ಯವಾದರೆ ಉಳಿತಾಯ ಮಾಡೋದಿದ್ದರೆ ಮಾಡಿ, ಇಲ್ಲಾಂದರೆ ನಿಮ್ಮಿಷ್ಟ. ನೀನು ಯಾರು ಹೇಳೋದಕ್ಕೆ ಅಂತ ಹೇಳಿದ್ರೆ ನನ್ನ ಸ್ವಭಾವನೇ ಅದು, ಹೇಳ್ತೀನಿ. ಕೇಳಿದ್ರೆ ಕೇಳ್ಬೋದು, ಕೇಳ್ದಲೇ ಇದ್ರೂ ಇರ್ಬೋದು. ಯಾಕೆ ಅಂತ ಹೇಳಿದ್ರೆ ಒಂದು ಸ್ವಾರಸ್ಯಕರವಾದ, ನಾನು ತುಂಬ ಬಡಸ್ತನದಿಂದಲೇ ಬಂದಿದ್ದು ನಾನು. ಈಗೇನೋ ಕಾರು, ಸ್ಕೂಟ್ರು, ಮನೆ ಎಲ್ಲ ಇದೆ, ಮಕ್ಕಳುಗಳೆಲ್ಲ ದೊಡ್ಡ ಓದೋ ಡಾಕ್ಟ್ರು, ಇಂಜಿನಿಯರ್ನ ಓದಿಸ್ತೆ. ನಾನೊಬ್ಬ ಆಟೋ ಡ್ರೈವರು, ಕಷ್ಟ ಬಿದ್ದು ಸಂಪಾದನೆ ಮಾಡಿ ಮಕ್ಕಳನ್ನ ಓದಿಸಿದ್ದೀನಿ. ಇವತ್ತು ಮಕ್ಕಳುಗಳು ಕೈ ತುಂಬ ಸಂಪಾದನೆ ಮಾಡ್ತಾರೆ, ಎಲ್ಲರೂ ಚೆನ್ನಾಗಿದ್ದಾರೆ. ಯಾಕೆಂದರೆ ಅದ್ರ ಬೆಲೆ, ಅದ್ರ ಕಷ್ಟ ನನಗೆ ಗೊತ್ತು. ನಾನು ಇಪ್ಪತ್ನಾಲ್ಕು ಅವರ್ ಆಟೋ ಓಡಿಸ್ತಿದ್ದೆ, ಹಿಂದೆಗಡೆ ದಿಂಬಿಟ್ಕೊತಾ ಇದ್ದೆ, ನಿದ್ದೆ ಬಂದಾಗ ಮನಿಕೊಂತ ಇದ್ದೆ, ಇಲ್ಲಿ ಮಿಕ್ಕಿ ಟೈಮ್ನಲ್ಲಿ ಓಡಿಸ್ತಾ ಇದ್ದೆ. ಯಾಕೆಂದರೆ ಮನೆ ಬಾಡಿಗೆ ಕಟ್ಟಬೇಕು, ಮಕ್ಕಳು ಫೀಸ್ ಕಟ್ಟಬೇಕು, ತುಂಬ ಕಷ್ಟ ಇತ್ತು. ಏನೋ ದೇವ್ರ ದಯದಿಂದ ಆ ಅದನ್ನೆಲ್ಲ ಉಳಿಸ್ಕೊಂಬಂದಿದ್ದಕ್ಕೇ ನಾನು ಇವತ್ತೊಂಚೂರು ಸೊಸೈಟಿನಲ್ಲಿ ಸ್ವಲ್ಪ ಬದುಕೋದಕ್ಕೆ ಅವಕಾಶ ಆಯಿತು. ವೀಕ್ಷಕರೇ, ಜಾಸ್ತಿ ನಾನು ನಿಮಗೆ ಏನು ಕೊರೆಯೋಕ್ಕೆ ಹೋಗಲ್ಲ. ನಾನು ಏನು ಹೇಳ್ತೀನಿ ಅಂದರೆ, ಹಣವನ್ನು ಹೇಗೆ ಉಳಿಸಬಹುದು ಎಂಬುದರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಹಣ ಉಳಿಸುವುದು ಅಷ್ಟು ಕಷ್ಟವಲ್ಲ, ಸ್ವಲ್ಪ ಯೋಜನೆ, ಶಿಸ್ತು ಮಾತ್ರ ಬೇಕು. ಈ ವಿಡಿಯೋದಲ್ಲಿ ಸುಲಭವಾದ ಹತ್ತು ಮಾರ್ಗನ ನಾನು ಹೇಳ್ತೀನಿ, ಸಾಧ್ಯವಾದರೆ ಮಾಡಿ. ಒಂದು ಬಜೆಟ್ ಮಾಡಿ, ನಿಮ್ಮ ಖರ್ಚುಗಳನ್ನು ಟ್ರ್ಯಾಕ್ ಮಾಡಿ ಮತ್ತು ಬಜೆಟ್ ಮಾಡಿ. ಅನಗತ್ಯ ವೆಚ್ಚಗಳನ್ನು ಕಡಿಮೆ ಮಾಡಿ. ಸುಮ್ಮ ಸುಮ್ಮನೆ ಯಾರೋ ಸಿಗ್ತಾರೆ, ಕುಡಿಯೋದು, ಸಿಗರೇಟ್ ಸೇದೋದು, ಏನೋ ಅನಗತ್ಯವಾದ ವಸ್ತುಗಳನ್ನ ಖರೀದಿ ಮಾಡೋದು, ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಇದರಿಂದ ದುಡ್ಡನ್ನು ನೀವು ಉಳ್ಸೋದಕ್ಕಾಗಲ್ಲ. ಕೆಲವೊಂದು ಅಭ್ಯಾಸಗಳು, ನಿಮ್ಮ ಕುಡ್ತ ಅಭ್ಯಾಸ, ಸಿಗರೇಟ್ ಅಭ್ಯಾಸ, ಇಸ್ಪೀಟ್ ಅಭ್ಯಾಸ, ಗೆಲ್ಲ ಗೇಮ್ ಮಾಡೋಂಥದ್ದು ಏನಾಯಿತು ಅಂದರೆ ಅದನ್ನೆಲ್ಲ ದಯವಿಟ್ಟು ನಿಲ್ಲಿಸ್ಬಿಡಿ. ನಿಲ್ಲಿಸ್ಬಿಟ್ರೆ ನೀವು ಶ್ ಹಂಡ್ರೆಡ್ ಪರ್ಸೆಂಟ್ ನೀವು ತಿಂಗಳಿಗೆ ಒಂದಷ್ಟು ಎಂಟು ಸಾವಿರ ನೀವು ಸ ಕಡಿಮೆ ದುಡ್ಡನ್ನ ಶೇಖರಣೆ ಮಾಡ್ಬೋದು. ಸಣ್ಣ ಸಣ್ಣ ಉಳಿತಾಯಗಳನ್ನೇ ನೀವು ಮಾಡಿ. ನೀವು ಅವತ್ತಿಗೆ ಎಷ್ಟು ಬೇಕೋ ಅವತ್ತಿಂದ ಅವತ್ತು ಅವತ್ತೇ ತಂದ್ಕೊಳ್ಳಿ. ಒಂದು ಬಡ್ಜೆಟ್ಟು ಅಂದರೆ ಅದೇನೆ, ಕೊಳ್ತೋಗಿರೋದು ಅದು ಇದು ತೊಗೊಂಬಂದು ದುಡ್ಡೆಲ್ಲ ವೇಸ್ಟ್ ಮಾಡಿ ಇದು ಮಾಡೋಕ್ಕೆ ಹೋಗ್ಬೇಡಿ. ವಾರಕ್ಕಾಗಲಿ ಅಟ್ಲೀಸ್ಟ್ ಉಳಿಸಿ. ಒಂದು ವಾರಕ್ಕಾಗುವಷ್ಟಾದರೂ ಒಂದು ಹತ್ತು ರೂಪಾಯಿನಲ್ಲಿ ಎಂಟು ರೂಪಾಯಿ ಮಾಡಿ ಎರಡು ರೂಪಾಯಿನಾದ್ರು ಉಳಿಸಿ. ವ್ಯರ್ಥವಾಗುವ ವಸ್ತುಗಳನ್ನು ಖರೀದಿ ಮಾಡಬೇಡಿ. ಏನೋ ವ್ಯರ್ಥ ಅಂತ ಹೇಳಿದ್ರೆ ಬೇಡದೇ ಇರೋ ವಸ್ತುಗಳನ್ನ ಖರೀದಿ ಮಾಡಿದ್ರೆ ದುಡ್ಡೆಲ್ಲ ಹಾಳಾಗುತ್ತೆ. ಹಂಗಾಗಿ ಅಂಥ ವಸ್ತುಗಳನ್ನ ನೀವು ಖರೀದಿ ಮಾಡೋಕ್ಕೆ ಹೋಗಬೇಡಿ. ದೊಡ್ಡ ಖರೀದಿಗಳನ್ನು ಅಂದರೆ ಸೈಟು, ಮನೆ ಇದೆಲ್ಲ ತೊಗೊಬೇಕಾದ್ರೂ ಯೋಚನೆ ಮಾಡಿ. ಸುಮ್ಮ ಸುಮ್ಮನೆ ತೊಗೊಳಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ದುಡ್ಡು ಎಷ್ಟಿತ್ತೋ ಅಷ್ಟರೊಳಗೇನೆ ಇದು ಮಾಡಿ. ಸಾಲ ತೊಗೊಂಡು ಸೂಲಿಗೆ ಸಿಗಾಕೊಂಬೇಡಿ, ಸೂಲಿಗೆ ಸಿಗಾಕೊಂಬೇಡಿ. ಚೆನ್ನಾಗಿ ಯೋಚನೆ ಮಾಡಿ ನಿರ್ಧಾರ ಮಾಡಿ. ದೊಡ್ಡ ದೊಡ್ಡ ಖರೀದಿ ಮಾಡುವಾಗ ಒಂದಷ್ಟು ದಿವಸ ಟೈಮ್ ತೊಗೊಂಡು ಯೋಚನೆ ಮಾಡಿ ನಿರ್ಧಾರ ಮಾಡಿ. ಹಣ ಶೇರಲ್ಲಿ ಹೂಡಿಕೆ ಮಾಡಿ. ನಿಮ್ಗೆ ಏನಾದ್ರು ಅನುಭವ ಇತ್ತು ಅಂದರೆ ಹೂಡಿಕೆ ಮಾಡಿ, ಇಲ್ಲ ಪೋಸ್ಟ್ ಆಫೀಸ್ನಲ್ಲಿ ಇಡಿ, ತೊಂದರೆ ಆಗಲ್ಲ. ಗೌರ್ಮೆಂಟ್ನಲ್ಲಿ ಇಕ್ಕಿದ್ರೆ ನಿಮ್ಮ ದುಡ್ಡು ಎಲ್ಲೂ ಮೋಸ ಆಗಲ್ಲ. ಆದರೆ ಸಾಲ ಮಾತ್ರ ಯಾರಿಗೂ ಕೊಡೋಕ್ಕೆ ಹೋಗಬೇಡಿ. ಗೌರ್ಮೆಂಟಿಂದ ಏನೇನು ಬರುತ್ತೆ ಅದನ್ನೆಲ್ಲ ಬಳಕೆ ಮಾಡ್ಕೊಳ್ಳಿ, ಬಿಟ್ಟು ಬಿಡಬೇಡಿ. ಈಗ ಉದಾಹರಣೆಯಲ್ಲಿ ಸೊಸೈಟಿನಲ್ಲಿ ಫ್ರೀಯಾಗಿ ಅಕ್ಕಿ ಕೊಡ್ತಾ ಇದ್ದಾರೆ, ಏನೇನು ಕೊಡ್ತಾ ಇದ್ದಾರೆ ಅದೆಲ್ಲ ಬಳಕೆ ಮಾಡಿ. ಆಮೇಲೆ ಗೌರ್ಮೆಂಟಿಂದ ಸಾಲ ಸಿಗುತ್ತೆ, ಆ ಸಾಲ ತಗೊಳ್ಳಿ. ಗೌರ್ಮೆಂಟಿಂದ ಏನೇನು ಕೊಡ್ತಾರೆ ಅದನ್ನೆಲ್ಲ ನೀವು ತೊಗೊಂಡ್ರೆ ನಿಮಗೆ ಅದೆಲ್ಲ ಉಳಿತಾಯ ಆಗುತ್ತೆ, ಶೇಖರಣೆ ಆಗುತ್ತೆ, ಅದೆಲ್ಲ ಉಳಿತಾಯ ಆಗುತ್ತೆ.
ಸಾಧ್ಯವಾದಷ್ಟು ನೀವು ಯಾವುದೇ ವಸ್ತು ಖರೀದಿ ಮಾಡಬೇಕು ಅಂದರೆ ರಿಯಾಯಿತಿ ದರದಲ್ಲಿ ಇರ್ತಂಥ ವಸ್ತುಗಳನ್ನ ಮಾತ್ರ ಖರೀದಿ ಮಾಡಿ. ರಿಯಾಯಿತಿ ಅಂದರೆ ಕಡಿಮೆ ಬಡ್ಜೆಟ್, ಕಡಿಮೆ ಇದ್ರೊಳಗೆ ಈಗ ಯಾವುದೋ ಒಂದು ವಸ್ತು ಹೋಗ್ತೀವಿ, ಒಂದಕ್ಕೆ ಎರಡು ಕೊಡ್ತಾರೆ, ಒಂದು ಶರ್ಟ್ ತೊಗೊಂಡು ಟೀ ಶರ್ಟ್ ತೊಗೊಂಡ್ರೆ ಎರಡು ಕೊಡ್ತಾರೆ. ಈ ಥರ ವಸ್ತುಗಳನ್ನ ಖರೀದಿ ಮಾಡಿದಾಗ ಒಂದಷ್ಟು ದುಡ್ಡು ನಿಮಗೆ ಉಳಿತಾಯ ಆಗುತ್ತೆ, ಅದು ಮಾಡ್ಬೋದು. ಮುಖ್ಯವಾಗಿ ಏನು ಅಂತ ಹೇಳಿದ್ರೆ ಲೈಟ್ ಬಿಲ್ಲು, ಮನೆದು ಲೈಟು, ಎ ಸಿ ಇಂಥವನ್ನೆಲ್ಲ ಸಾಧ್ಯವಾದಷ್ಟು ಬೆಳಕಿದ್ದಾಗ ಕಿಟಕಿಗಳನ್ನೆಲ್ಲ ತೆಗೆದು ಬಿಟ್ಬಿಡಿ, ಬೆಳಕು ಬರುತ್ತೆ, ಲೈಟ್ ಹಾಕ್ಕೊಳಕ್ಕೆ ಹೋಗಬೇಡಿ. ಆಮೇಲೆ ಗ್ಯಾ ಇದ್ರ ಎಲೆಕ್ಟ್ರಿಕಲ್ಲಿ ಹೀಟ್ರ್ ಹಾಕ್ಕೊಂಡು ಸ್ನಾನ ಮಾಡೋಕ್ಕೆ ಹೋಗ್ಬೇಡಿ. ಇವೆಲ್ಲ ತುಂಬ ದುಬಾರಿ ಹಣ ಬಿಲ್ ಬರುತ್ತೆ. ವಿದ್ಯು ಲೈಟ್ ಆಗಲಿ ಮತ್ತು ನೀರಿಂದಾಗಲಿ ಎರಡೂ ಒಂದೇ. ಸುಮ್ಮ ಸುಮ್ಮನೆ ನೀರನ್ನ ಕೊಳಾಯಿ ಟಾಪ್ ಬಿಟ್ಬಿಟ್ಟು ಎಲ್ಲ ಕೆಲ್ಸಕ್ಕೆ ಹೋಗ್ಬಿಡೋದು, ಮರ್ತುಬಿಟ್ಟೆ ಅಂದ್ಬಿಡೋದು, ಇವೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಎಲ್ಲ ಎಲ್ಲ ಲೀಕ್ ಆಗುತ್ತೆ, ಅವೆಲ್ಲ ನಿಲ್ಲಿಸಬೇಕು. ಇಂಥವನ್ನೆಲ್ಲ ನೀವು ಮಾಡ್ಕೊಂಡು ಹೋಯ್ತು ಅಂತ ಹೇಳಿದಾಗ ನೀವು ದುಡ್ಡನ್ನ ಆಟೋಮೆಟಿಕ್ಕಾಗಿ ಉಳಿಸ್ಬೋದು. ಸಾಧ್ಯವಾದಷ್ಟು ಹೋಟ್ಲುಗಳಲ್ಲಿ ತಿನ್ನೋದನ್ನ ಕಮ್ಮಿ ಮಾಡಿ. ಏನೋ ಯಾವುದೋ ಹುಟ್ಟಿದ ಹಬ್ಬ ಅದು ಇದು ಅಂತ ಹೋಗಿ ದುಡ್ಡು ಖರ್ಚು ಮಾಡೋದಕ್ಕಿಂತ ಸಾಧ್ಯವಾದಷ್ಟು ಮನೆಯಲ್ಲೇ ಮಾಡ್ಕೊತೀನಿ. ಒಂದು ಎಪ್ಪತ್ತೈದು ಪರ್ಸೆಂಟು ದುಡ್ಡು ಉಳಿತಾಯ ಆಗುತ್ತೆ. ನಿಮ್ಮ ಸ್ನೇಹಿತರು ಯಾರನ್ನೋ ಪಾರ್ಟಿ ಕೊಡ್ತೀರಾ ಅಂತ ಕರ್ಕೊಂಡು ಹೋಗ್ತೀರಿ, ಹತ್ತು ಹದಿನೈದು ಸಾವಿರ ಖರ್ಚು ಮಾಡ್ತೀರಿ, ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಮನೆಯಲ್ಲೇ ಕರ್ಕೊಬಂದು ಸಾಧ್ಯವಾದಷ್ಟು ಏನಾದ್ರೂ ನಿಮಗೆ ನಾ ವೆಜ್ಜ ನಾನ್ ವೆಜ್ಜ ಮಾಡ್ಕೊತೀನಿ, ಎಪ್ಪತ್ತೈದು ಪರ್ಸೆಂಟ್ ದುಡ್ಡು ಉಳಿತಾಯ ಮಾಡ್ಬೋದು ಕಣ್ರಿ. ಸುಮ್ಮ ಸುಮ್ಮನೆ ಏನಕ್ಕೂ ಯಾರನ್ನು ಕರ್ಕೊಂಡು ಹೋಗಿಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಹೋಟ್ಲಲ್ಲಿ ತಿನ್ನೋ ಸಾಧ್ಯವಾದಷ್ಟು ಖರ್ಚು ಕಮ್ಮಿ ಮಾಡಿ. ಒಂದು ಬಾಕ್ಸ್ಗೆ ಹಾಕೊಂಡು ತೊಗೊಂಡೋಗಿ ಮಧ್ಯಾಹ್ನ ಟೈಮ್ ನೀವು ಇದು ಮಾಡ್ಕೊಳ್ಳಿ. ಯಾವುದೇನೋ ಹೋಟ್ಲಲ್ಲಿ ತಿನ್ನೋಕೆ ಹೋಗ್ಬೇಡಿ, ಹೆಲ್ತು ಕೂಡ ಹಾಳು. ಅವರು ನಮ್ಗೆ ಕೊಡತಕ್ಕಂಥ ವಸ್ತುಗಳ ಮೇಲೂ ಅಷ್ಟು ಸ್ವಚ್ಛತೆ ಇರಲ್ಲ, ಶುಚಿತ್ವ ಇರಲ್ಲ. ಹಂಗಾಗಿ ಹೆಲ್ತ್ ಹಾಳಾಗುತ್ತೆ, ಅಪ್ಸೆಟ್ ಆಗುತ್ತೆ. ಸಾಧ್ಯವಾದಷ್ಟು ಇನ್ನೊಂದು ಹೇಳ್ತೀನಿ, ನಿಮಗೆ ಉಳಿತಾಯ ಮಾಡಿರೋ ದುಡ್ಡಲ್ಲಿ ಒಂದಷ್ಟು ಇನ್ಶೂರೆನ್ಸು ಅಂತ ಮಾಡ್ಕೊಳ್ಳಿ, ಹೆಲ್ತ್ ಇನ್ಶೂರೆನ್ಸು. ನಮ್ಮ ಕಷ್ಟ ಕಾಲದಲ್ಲಿ ಅದೇ ನಮ್ಮನ್ನು ಆಗೋದು. ನಮ್ಮ ಬಾಡಿ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾವಾಗ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅಟ್ಲೀಸ್ಟು ಒಂದು ಹೆಲ್ತ್ ಇನ್ಶೂರೆನ್ಸು ವರ್ಷಕ್ಕೆ ಒಂದು ಐದು ಸಾವಿರ ರೂಪಾಯಿ ಕಟ್ಟೋ ಥರ ನೀವು ಮಾಡ್ಕೊಳ್ಳಿ, ನಿಮಗೆ ಒಳ್ಳೇದಾಗುತ್ತೆ. ಯಾವುದೋ ಒಂದು ವರ್ಷ ನಿಮ್ಗೆ ಏನು ಬರಲಿಲ್ಲ ಅಂತ ಹೇಳಿದ ತಕ್ಷಣವೇ ವೇಸ್ಟ್ ಆಯಿತು ಅಂದ್ಕೊಳ್ಳೋಕೆ ಹೋಗಬೇಡಿ. ಅವೆಲ್ಲ ಭಾಳ ಒಳ್ಳೆಯದು. ಗೌರ್ಮೆಂಟ್ ಸ್ಕೀಮಲ್ಲಿರೋವಂಥದ್ದು ಹೆಲ್ತ್ ಇನ್ಶೂರೆನ್ಸು ತೊಗೊಳ್ಳಿ. ನಿಮಗೆ ಅಟ್ಲೀಸ್ಟು ಎಲ್ಲರೂ ನಿಮಗೆ ಹುಷಾರಿಲ್ಲದೆ ಇದ್ದಾಗ, ಹುಷಾರು ತಪ್ಪಿದಾಗ ಇಂಥ ಕಡೆ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಇದನ್ನು ನೀವು ತಗೊಳ್ಳಿ. ನಿಮ್ಮ ಹಣಕಾಸಿನ ಗುರಿನ ಖಚಿತಪಡಿಸ್ಕೊಳ್ಳಿ. ನೀವು ಎಷ್ಟು ಖರ್ಚು ಮಾಡಿದ್ರೆ ಎಷ್ಟು ಉಳಿತಾ ಇದೆ ಅಂದ್ಬಿಟ್ಟು ಒಂದು ಲೆಕ್ಕ ಇಟ್ಕೊಳ್ಳಿ. ಲೆಕ್ಕ ಇಟ್ಕೊಂಡು ಬರ್ಕೊಂಡು ಮಾಡ್ಕೊಳ್ಳಿ. ವೀಕ್ಷಕರೇ, ಸಾಕಷ್ಟು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದೀನಿ. ನಿಮ್ಗೆ ಏನಾದ್ರೂ ನನ್ನ ಮಾತಿನಲ್ಲಿ ಏನಾದ್ರೂ ತಪ್ಪೇನಾರು ಕಂಡುಹಿಡಿದ್ರೆ ದಯವಿಟ್ಟು ಕ್ಷಮಿಸಿ. ಹೇಳಬೇಕು ಅನ್ನಿಸ್ತು ಹೇಳದೆ. ಎಷ್ಟೋ ಜನಕ್ಕೆ ಎಷ್ಟೋ ಮನೆಗಳಲ್ಲಿ ವೃತ್ತ ಖರ್ಚು ಮಾಡಿ ಇವತ್ತು ಸಾವಿರ ರೂಪಾಯಿ ತೊಗೊಂಬಂದು ಸಾವಿರ ರೂಪಾಯಿನೂ ಖರ್ಚು ಮಾಡಿಬಿಡ್ತಾರೆ. ಹೆಂಡ್ತಿ ಮಕ್ಕಳು ಎಲ್ಲ ಕುಂದು ಕೂತ್ಕೊಳ್ಳೋದು, ಮನೇಲಿ ಕೂತ್ಕೊಂಡೆಲ್ಲ ಏನೇನು ಬೇಕು ಎಲ್ಲ ಕೆಲಸ ಮಾಡಿ ಅವತ್ತವತ್ತೇ ಖಾಲಿ ಮಾಡಿಬಿಡ್ತಾರೆ. ಮಾಡಬಾರ್ದು ಹಂಗೆ. ದುಡ್ಡು ಯಾವತ್ತೂ ಉಳಿತಾಯ ಮಾಡಿ. ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಬಂದರೆ ಒಂದು ಎಂಟು ರೂಪಾಯಿ ಖರ್ಚು ಮಾಡಿ ಎರಡು ರೂಪಾಯಿ ಉಳಿತಾಯ ಮಾಡಿ ಇಕ್ಕಿದ್ರೆ ನೋಡಿ, ಅದು ನಿಮಗೆ ಕೊನೆಗಾಲದಲ್ಲಿ ನಿಮ್ಮನ್ನು ಕಾಪಾಡುತ್ತೆ. ನಾವು ಹುಟ್ಟುವಾಗ ಏನು ನಮಗೇನು ಗೊತ್ತಿರಲ್ಲ. ಬೆಳೀತಾ ಬೆಳೀತಾ ಬೆಳಿ ಬೆಳೀತಾ ಅದು ಅದ್ರ ಕಷ್ಟ ಗೊತ್ತಾಗುತ್ತೆ. ದುಡ್ಡಿನ ಕಷ್ಟ, ಕಾಯಿಲೆ ಬರುತ್ತೆ ನೋಡಿ, ಲಕ್ಷಾಂತರ ರೂಪಾಯಿ ನರ್ಸಿಂಗ್ ಹೋಮ್ಗಳಲ್ಲಿ ಅಥವಾ ಇದರಲ್ಲಿ ಡಯಾಬಿಟಿಸ್ ಅಂತ ಕಾಯಿಲೆ ಬಂತು ಅಂತ ಹೇಳಿದ್ರೆ ಮುಗೀತು ಕತೆ. ಕ್ಯಾನ್ಸರ್ ಅಂತ ಕಾಯಿಲೆ ಬಂತು ಅಂದರೆ ಮುಗೀತು ಕತೆ. ಇರೋ ಬರೋದನ್ನೆಲ್ಲ ಮಾರ್ಕೊಬೇಕಾಗುತ್ತೆ. ತಂದೆ ತಾಯಿ ಮಾಡಿಕ್ಕಿರೋದು, ತಾತ ಮಾಡಿರೋದೆಲ್ಲ ಮಾರ್ಕೊಬೇಕಾಗುತ್ತೆ. ಹಂಗೆ ಮಾಡ್ಕೊಳಕ್ಕೆ ಹೋಗಬೇಡಿ. ದಯವಿಟ್ಟು ಎಷ್ಟಾಗುತ್ತೋ ಅಷ್ಟು ಶೇಖರಣೆ ಮಾಡ್ಕೊಳ್ಳಿ, ಇನ್ಶೂರೆನ್ಸ್ ಮಾಡ್ಕೊಳ್ಳಿ. ಹೆಲ್ತ್ ಬೆಳಗ್ಗೆ ಟೈಮ್ ಸ್ವಲ್ಪ ಒಂದಷ್ಟೊಂದು ಒನ್ ಅವರ್ ವಾಕ್ ಮಾಡಿ, ಮನೇಲೇ ಊಟ ಮಾಡಿ. ಊಟ ಮಾಡಬೇಕು ಅಂತ ಹೇಳಿದ್ರೆ ನಿಧಾನವಾಗಿ ತಿನ್ನಿ. ಊಟ ಮಾಡೋದಕ್ಕಿಂತ ಮುಂಚೆ ನೀರು ಕುಡಿಬೇಡಿ, ಊಟ ಆದಮೇಲೂ ನೀರು ಕುಡಿಬೇಡಿ. ಅರ್ಧ ಅವರ್ ಆದಮೇಲೆ ನೀರು ಕುಡೀರಿ. ಊಟ ನಾಷ್ಟ ಮಾಡೋದಕ್ಕಿಂತ ಮುಂಚೆ ನೀವು ಒಂದು ಅರ್ಧ ಅವರ್ ಮುಂಚೆ ನೀರು ಕುಡೀರಿ. ಊಟ ಮಾಡುವಾಗ ಯಾವುದು ಯಾರು ನೀರು ಸೇವಿಸಬೇಡಿ. ಯಾಕೆ ಅಂದರೆ ಬೇಕು ಅಂದರೆ ಒಂಚೂರು ಒಂದು ಗುಟುಕ್ ಕುಡ್ಕೊಂಡು ಇದು ಮಾಡ್ಕೊಳ್ಳಿ. ಯಾಕೆ ಅಂದರೆ ಅದು ಗ್ಯಾಸ್ ಫಾರ್ಮೇಷನ್ ಆಗಿ ಗ್ಯಾಸ್ಟ್ರಿಕ್ ಆಗೋ ಸಮಸ್ಯೆ ಜಾಸ್ತಿ ಇರುತ್ತೆ. ಹಾಗಾಗಿ ನೀರನ್ನ ನೀವು ಜಾಸ್ತಿ ಕುಡಿಯೋಕೆ ಹೋಗಬೇಡಿ. ಅಂದರೆ ಊಟ ಮಾಡುವಾಗ ಬೇರೆ ಟೈಮಲ್ಲಿ ಐದು ಲೀಟ್ರ್ ನೀರು ಕುಡೀರಿ. ಊಟ ಮಾಡೋದಕ್ಕಿಂತ ಮುಂಚೆ ಅರ್ಧ ಅವರ್ ಕುಡಿಬೇಡಿ. ಊಟ ಆದಮೇಲೆ ಅರ್ಧ ಅವರ್ ಒನ್ ಅವರ್ ಕುಡಿಬೇಡಿ. ಆಮೇಲೆ ಐದು ಲೀಟ್ರ್ ನೀರು ಕುಡೀರಿ. ಸರಾಗವಾಗಿ ಮೋಷನ್ ಹೋಗುತ್ತೆ. ಇದು ಎಲ್ಲ ನಿಮಗೆ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ವೀಕ್ಷಕರೇ, ಇಷ್ಟು ಹೇಳಿದ್ದೀನಿ ನಾನು. ನಿಮಗೇನಾದರೂ ಅನಿಸಿದ್ರೆ ಕಾಮೆಂಟ್ ಮಾಡಿ ಅಂತಂತೂ ಕೇಳಲ್ಲ, ಅಥವಾ ಶೇರ್ ಆಗಿ ಇದು ಇದು ಮಾಡಿ ಅಂತಲೂ ಕೇಳಲ್ಲ. ನಿಮ್ಮ ನಿಮ್ಮ ಅನುಕೂಲಕ್ಕೆ ಬಿಟ್ಟಂಥದ್ದು ಎಲ್ಲ ಎಲ್ಲದನ್ನು ಹತ್ತು ಕರೆದು ಔತಣ ಮಾಡಿಸ್ಕೊಬಾರ್ದು, ಅದು ಒಳ್ಳೇದಲ್ಲ ಕಣ್ರಿ. ಹತ್ತು ಕರೆದು ಔತಣ ಮಾಡಿಸ್ಕೊಳ್ಳೋದು ಹೆಲ್ತ್ಗೆ ಒಳ್ಳೇದಲ್ಲ, ಅದು ಭಾಳ ಡೇಂಜರ್ ಅದು. ಹಾಗಾಗಿ ನಿಮಗೆ ಖುಷಿ ಇದ್ರೇ ಫಾಲೋ ಆಗಿ, ಖುಷಿ ಇದ್ದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ತಪ್ಪಿದರೆ ತಪ್ಪು ಕಂಡು ಹಿಡಿದು ಹೇಳಿ, ಈ ಥರ ತಪ್ಪು ಮಾತಾಡಿದ್ಯಾ ಕಣಯ್ಯ ನೀನು, ಅದನ್ನು ಸರಿಪಡಿಸ್ಕೊ ಅಂತ. ಇನ್ನೊಂದು ವಿಡಿಯೋ ಮಾಡುವಾಗ ಅದನ್ನು ನಾನು ಸರಿಪಡಿಸ್ಕೋತೀನಿ. ಎಲ್ರಿಗೂ ವಂದನೆ. ದೇವ್ರು ಚೆನ್ನಾಗಿಟ್ಟಿರಲಿ. ಸರ್ವೇ ಜನೋ ಸುಖಿನೋ ಭವಂತು.